ಬಾಲಿಶ ಇದು ಒಂದು ಬಾಲಿಶ್ವಾದಂಥ ಹೇಳಿಕೆ ಈ ವಿಜೇಂದ್ರ ಹೇಳಿಕೆ ಇದೆಯಲ್ಲ ಬಾಲಿಶ್ವಾದಂಥ ರಿಪೋರ್ಟ್ ಅಲ್ರಿ ಅದು ಸೀಜ್ ಮಾಡಿರೋದು ಸೀಜರ್ ರಿಪೋರ್ಟು ಬೇಕು ಅಂತ ಪೊಲಿಟಿಕಲ್ ಆಗಿ ಮಾಡ್ತಾ ಇದಾರೆ ವಾಟ್ ಈಸ್ ದಿ ಎವಿಡೆನ್ಸ್ ಟು ಶೋ ದಟ್ ದಟ್ ದರ್ ಎ ಮನಿ ದ್ರಿಂಗ್ ಆಗಿದೆ ಅನ್ನೋದಕ್ಕೆ ಏನಿದೆ ಅದಕ್ಕೆ ಅದಕ್ಕೆ ಪೂರ್ವಕವಾಗಿ ನೀವು ಮುಖ್ಯಮಂತ್ರಿಗಳು ಮತ್ತು ಅವರ ಏನು ನಿಮ್ಮ ಮನೆಯವರಿಗೆ ಇಲ್ಲ ಮಿನಿಸ್ಟ್ರಿಗೆ ಆಗಿರ್ಬೋದು ವೆನ್ ದಿ ಲೋಕಾಯುಕ್ತ ಈಸ್ ಇನ್ವೆಸ್ಟಿಗೇಟಿಂಗ್ ಆನ್ ಒನ್ ಸೈಡ್ ವಾಟ್ ವಾಸ್ ದ ನೀಟು ಸರದಿ ಏನು ಅವರಿಗೆ ನೋಟಿಸ್ ನಟೇಶ್ ಕೋರ್ಟ್ಗೆ ಹೋಗಿದ್ದಾರೆ ಹೈಕೋರ್ಟ್ಗೆ ಹೋಗಿ ಅವ್ರಿಗೆ ಹೇಳಿದ್ದಾರೆ ಅಂತ ಅಬ್ಸರ್ವೇಷನ್ ಹೈಕೋರ್ಟ್ನವ್ರು ಮಾಡಿರೋದು ನೋಡಿದ್ಯಾ ಏನಂತ ಹೇಳಿದ್ದಾರೆ ನಟೇಶ ಹೈಕೋರ್ಟ್ ಹೋಗಿದೆ ಅವನ ಟ್ರೆಡಿಷನ್ ಅಲೋ ಆಗಿದೆ ಅವನಿಗೆ ಕರೆದಿದ್ದು ತಪ್ಪು ಅಂತ ಆಗಿದೆ ಅದು ಮನಿ ಲಾಂಡ್ರಿಂಗ್ ಬರಲ್ಲ ಅಂತ ಆಗಿದೆ ಯಾರು ಹೇಳಿರೋದು ಅದನ್ನು ಮತ್ತೆ ನಟೇಶ ಹೈಕೋರ್ಟ್ಗೆ ಹೋಗಿ ಏನಂತ ಹೇಳಿದ್ದಾರೆ ಹೈಕೋರ್ಟ್ನವರು ಯಾವ ಕೇಸ್ನಲ್ಲಿ ಹೇಳಿದ್ದಾರೆ ಅಪ್ಲಿಕಬಲ್ ಅಲ್ವಾ ಫಾರ್ ದಿ ಎಂಟೈರ್ ಕೇಸ್ ಇಶ್ ಇಟ್ ನಾಟ್ ಅಪ್ಲಿಕಬಲ್ ನಟೇಶ ಕಮಿಷನರ್ ಆಗಿದ್ದವನು ಹಾಂ ಅವನು ಕೋರ್ಟ್ಗೆ ಹೋಗಿದ್ದಾನೆ ನನ್ನನ್ನು ಮನೆ ಸಿ ಸರ್ಚ್ ಮಾಡಿದ್ದು ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ನನಗೆ ಕರೆದಿರ್ತಕ್ಕಂಥದ್ದು ಕಾನೂನು ಬಾಗಿರ ಅಂತ ಕರೆದಿದ್ದಾರೆ ಮತ್ತು ಇದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ ಅವರು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ ಕರೆದು ತಪ್ಪು ಅಂತ ಹೇಳಿದ್ದಾರೆ ಹಾಂ ಅಂದಮೇಲೆ ಮೂಡಾದವರು ಅಲ್ಲ ಎಂಥ ಇ ಡಿಯವರು ಇರ್ತಕ್ಕಂಥದ್ದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ

ಗೌರ್ನರ್ ಹತ್ರ ಹೋಗಿದ್ದ ಏನಂತ ಇವರು ಸ್ನೇಹಮಯಿ ಕೃಷ್ಣ ಕಂಪ್ಲೇಂಟು ಮಾಡಿ ಅಂತ ಯಾರ ಮುಂದೆ ಉಪಯೋಗ ಮಾಡಿ ಅಂತ ಪ್ರಾಸಿಕ್ಯೂಷನ್ ಮಾಡಿ ಅಲ್ವಾ ಲೋಕಾಯುಕ್ತ ಇಂಡಿಪೆಂಡೆಂಟ್ ಬಾಡಿ ಅಲ್ವಾ ಅವರೇ ಮತ್ತೊಂದು

ನನ್ನ ಇಡಿ ಅವರು ನೋಟಿಸ್ ಕಳಿಸಿದರು ಎರಡು ಸಾರಿ ಕಳಿಸ್ಬಿಟ್ಟಿದ್ದರು ನಾನು ಕೋರ್ಟ್ಗೆ ಹೋದೆ ಕೋರ್ಟ್ಗೆ ಹೋದ್ಮೇಲೆ ಸ್ಟೇ ಕೊಟ್ಟಿದ್ದಾರೆ ನನ್ನ ಹೆಂಡತಿ ಕೋರ್ಟ್ಗೆ ಹೋದಲು ಸ್ಟೇ ಕೊಟ್ಟಿದ್ದಾರೆ ಕರಿಬೇಡಿ ಅಂತ ಇದೇನು ಸೈಕಾಲಜಿಕಲ್ ಡ್ರಾಮಾಲ ಸರ್ ಆಕ್ಟಿವಿಟೀಸ್ ಇದು ಜನಗಳಿಗೆ ಸುಳ್ಳು ಮೆಸೇಜನ್ನು ಕೊಡಬೇಕು ಸಿದ್ದರಾಮಯ್ಯನವರು ನನಗೇನು ಸಿಗ್ಲಿಲ್ಲವಲ್ಲ ಅದಕ್ಕೆ ನನ್ನನ್ನು ಟಾರ್ಗೆಟ್ ಮಾಡಿ ನನ್ನ ಇಮೇಜನ್ನು ಇದು ಮಾಡಬೇಕು ಅಂತಕ್ಕಂಥದ್ದು ಅವ್ರ ಉದ್ದೇಶ ಬಟ್ ಅದರಲ್ಲಿ ಅವ್ರು ಸಫಲ ಆಗೋಲ್ಲ

ನಾವು ಇವ್ಗೆ ಹೋಗ್ಬೈದಿ ಟೀಶನ್ ಅಂತ ಹೈಕ ಮಾಡ್ಲ ಅಂತ ಹೇಳಿದ್ದೀವಿ ಮತ್ತೆ ಮತ್ತೆ ಪದೇ ಪದೇ ಕೇಳಿದ್ರೆ ಮತ್ತೆ ಮದ್ಲ ಕೆಲವು ಮೊದ್ಲೀಮಾನ ಆಗಿದಾರೆ ಐದು ವರ್ಷ ಇವ್ರು ಇರ್ತಾರೆ ಅಂತಾರೆ ಇಂಥ ಮಾತ್ಕೊಂಡು ಮಧ್ಯೂ ಕೂಡ ನಿನ್ನೆ ಸತೀಶ್ ಜಾರಿಕೆಹೊಳಿ ಮತ್ತೆ ಪರಮೇಶ್ವರ ಅವರು ಮತ್ತೆ ಮೀಟಿಂಗ್ ಮಾಡಿದ್ರೆ ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡಿದಾರೆ ಮೀಟಿಂಗ್ ಮಾಡ್ಲಿ ಮಾಡ್ಲೇಬಾರ್ದಾರ ಅಲ್ಲಪ್ಪ ಮಾ ನೀವು ಮಾತಾಡಿ ಯಾರಾದ್ರು ಇಬ್ಬರು ಸೇರ್ಕೊಂಡು ನಾನು ಇವನು ಮಾತಾಡ್ಕೊಂಡು ಬಂದಿದ್ದೀವಿ ಈಗ ಮೂರು ಜನ ಇವರು ನಾವು ರಾಜಕೀಯ ಏನು ರಾಜಕೀಯ ಬಲ್ತಿ ನೀನು ಮಾತಾಡ್ತೀವಿ ನಾವು ರಾಜಕಾರ್ಣಿಗಳು ನೀವು ಗ್ರಹಿಸಗಳಿದೆಯಲ್ಲ ಊಹೆ ಆ ಊಹೆ ತಪ್ಪು ಊಹೆಗಳಿದಾವಲ್ಲ ನಾವೇನೋ ಮಾತಾಡಿರ್ತೀವಿ ಸತ್ಯ ಇರೋದಿಲ್ಲ ಅದರಲ್ಲಿ ಅದನ್ನ ಸತ್ಯಕ್ಕೆ ವಿರುದ್ಧವಾಗಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ಊಹೆ ಇಲ್ಲ ಅಂತ ಹೇಳಿ ಓಕೆ ಓಕೆ ಮಾಧ್ಯಮ ಇದೆಯಲ್ಲ ಅದು ಸರ್ ಅಲ್ಲ ಸರ್ ಈಗ ಕನ್ಫ್ಯೂಷನ್ ಇಲ್ಲ ಅಂತ ಸರ್ ಈಗ ಪದೇ ಪದೇ ಮೀಟಿಂಗ್ ಗಳು ಆಗ್ತಾ ಇದೆ ಎಲ್ ಮೀಟಿಂಗ್ ಗಳು ಆಗಿದೆ ಸರ್ ನೆನ್ನೆ ಯಾರು ಸतीश ಆರ್ಕೆ ಏನಂತ ಏನಂತ ಮಾಡಿದರೆ ಅಂದ್ರೆ ಒಂದು प्रकारे ಮೀಟಿಂಗ್ ಮಾಡಿದ್ರೆ ಊಟ ಮಾಡಿದ್ರೆ ಅದು ಇಟ್ ಈಸ್ ನಾಟ್ ಎ ಪಾಲಿಟಿಕ್ಸ್ ಇಟ್ ಈಸ್ ನಾಟ್ ಎಗ್ನೆಸ್ಟ್ ದಿ ಇಂಟ್ರೆಸ್ಟ್ ಆಫ್ ದಿ ಪಾರ್ಟಿ